ಇವರೇ ನಮ್ಮವರು ಸಂತೋಷ ಲಾಡ ಸಾಹೇಬರು. ಕಲಘಟಗಿಯ ತಾಲೂಕಿಗೆ ದೇವತಾ ಮನುಷ್ಯರು, ಕಲಘಟಗಿ ತೀಗೆ ಭಾಗ್ಯದ ದೇವರು.
ಇಲ್ಲಿ ಒಂದು ತಂಡ ಇದೆ. ಆ ತಂಡದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಸಾರ್ವಜನಿಕವಾಗಿ ನಡೆಯುವಂತಹ ಭಜನಾ ಪದಗಳು, ಹಾಗೆ ಯಾವ್ದಾದ್ರು ಒಂದು ಸಾಮೂಹಿಕವಾದಂತಹ ಜಾತ್ರೆ ಈ ರೀತಿಯಾಗಿ ಇದ್ದಾಗ ಅವರು ತಮ್ಮ ಒಂದು ಭಜನಾ ತಂಡದೊಂದಿಗೆ ಹೋಗಿ ಅಲ್ಲಿ ತಮ್ಮ ಕಲೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅವರ ಹತ್ತಿರ ಭಜನೆಗೆ ಬೇಕಾಗಿರುವಂತಹ ವಾದ್ಯಗಳಿರ್ಲಿಲ್ಲ. ಆ ಕಾರಣದಿಂದಾಗಿ ಅವರು
ನೇರವಾಗಿ ನಾವು ಅವರಿಗೆ ನಮ್ಮ ಲೇಖನ ಮುಖಾಂತರ, ಸರ ನಾವು ಮತ್ತೆ ಹಿಂಗ್ರಿ ಜನಪದ ಕಲಾವಿದರು ನಮ್ಗೆ ತಗೋಕ್ ಆಗ್ತಾ ಇಲ್ಲ, ಕಷ್ಟ ಇದೆ ರೀ ಅಂದಾಗ ನಮ್ಮ ಮನವಿಯನ್ನು ಕೊಟ್ಟಾಗ
ಸಚಿವ ಸಂತೋಷ್ ಲಾಡ್ ಅವರು ನಮ್ಮನ್ನ ಸೀದಾ ಹುಬ್ಬಳ್ಳಿಗೆ ಕಳುಹಿಸಿ ಅಲ್ಲಿ ನಾವು ಅವರಿಗೆ ಏನೆಲ್ಲ ಬೇಕಾಗುತ್ತೆ ಅದನ್ನ ಲಿಸ್ಟ್ ಮಾಡ್ಕೊಂಡು ಇಲ್ಲೊಂದು ಹಳೆಯ ಫೇಮಸ್ ಆಗಿರುವಂತಹ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಸಿಗ್ತಾವಲ್ಲ ಸಂಗೀತ ವಾದ್ಯಗಳು, ಆ ಅಂಗಡಿಗೆ ನಾವು ಬಂದಿದೀವಿ. ಈಗ ನಿಮಗೆ ಏನೇನೆಲ್ಲ ಬೇಕ್ರಿ ಇಲ್ಲಿ?
ಹಾರ್ಮೋನಿಯಂ ವಾದ್ಯಗಳು ಮತ್ತ ಡಗ್ಗ ಇದಕ್ಕಿಂತ ಸ್ವಲ್ಪ ದೊಡ್ಡ ಬರ್ತದೆ ಸರ್ ನಮ್ದು. ಈಗ ಮತ್ತ ತಬಲಾ ಐತಲ್ರಿ, ಸ್ವಲ್ಪ ನಾದ್ ಇದ್ದಿದ್ದು ನೀಟಾಗಿ ನಮ್ಗೆ ಕೊಡ್ಬೇಕು ನೀವು. ಹಾ ರೀ, ನಮ್ಗೆ ಬಹಳ ಖುಷಿ ಆಯ್ತು ರೀ ನಮ್ಮ ಸಾಹೇಬರು ಕೊಡ್ಸಂತಹ ಒಂದು ಹಾರ್ಮೋನಿಯಂ ವಾದ್ಯ ಮತ್ತು ತಬಲಾ ಡಗ್ಗಗಳನ್ನು
ರಿಸೀವ್ ಮಾಡಿ ಈಗ ಅವರು ಆ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಎಲ್ಲಾ ವಾದ್ಯಗಳೊಂದಿಗೆ ಅವರು ಭಜನೆ ಪದವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸಂತೋಷ್ ಲಾಡ್ ಸರ್ ಮೇಲೆ ಒಂದು ಭಜನೆ ಪದವನ್ನ ಕೂಡ ಬರ್ದಿದಾರಂತೆ. ಯಾವೆಲ್ಲ ವಾದ್ಯಗಳನ್ನ ಕೊಟ್ಟಿದೀವಿ, ಯಾವ ರೀತಿ ಕಾರ್ಯಕ್ರಮ ನಡೀತಾ ಇದೆ, ನಂಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಬನ್ನಿ ಹೋಗಿ ನೋಡೋಣ.
ರೈತರ ಹಿತಕ್ಕಾಗಿ ಇವರು ಬಾವಿ ತೋಡಿದರು,
ಕೊಳವೆ ಬಾವಿ ತೋರಿದರು,
ಕೊಳವೆ ಬಾವಿ ತೋಡಿದರು. ಬಡವರ ಮಕ್ಕಳಿಗೆ ಇವರು ಮದುವೆ ಮಾಡಿದರು,
ಮದುವೆ ಮಾಡಿದರು, ಇವರು ಮದುವೆ ಮಾಡಿದರು.
ಮದುವೆ ಮಾಡಿದರು. ಇವರೇ ನಮ್ಮವರು ಸಂತೋಷ ಲಾಡ ಸಾಹೇಬರು, ಇವರೇ ನಮ್ಮವರು ಸಂತೋಷ ಲಾಡ ಸಾಹೇಬರು. ಕಲಘಟಗಿ ತಾಲೂಕಿಗೆ ಭಾಗ್ಯದ ದೇವರು.
ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ ಲಾಡ್ ಸಾಹೇಬರು ಮೂಲ ಜಾನಪದ ಗೀತೆಗಳನ್ನು ಕಟ್ಟಿ ಬೆಳೆಸಿದವರು ಅವರು. ಆದ ಮನವರಿಕೆಯ ಮನವಿಯನ್ನು ಪರಿಶೀಲಿಸಿ ಇದನ್ನು ಇಂಥ ಮೂಲ ಜನಪದ ಉಳಿಸಿ ಬೆಳೆಸಬೇಕೆಂದು ವಾದ್ಯ ಪರಿಕರಗಳನ್ನು ನೀಡಿದ್ದಾರೆ.
ಇದೊಂದು ದೊಡ್ಡ ಸಹಾಯವನ್ನು ಮಾಡಿದಂತ ಸಾಹೇಬರು.
ಎಲ್ಲ ಕಲಾವಂತರಿಗೂ ಒಂದು ಹುರಿದುಂಬಿಸುವಂತ ಕೆಲಸ ಮಾಡ್ತಾರೆ. ಅವ್ರು ಎಲ್ಲಾರ ಭಜನಿಗೆ ಹೋಗಿದಾರಿ, ಸಾದಾ ಮನುಷ್ಯರಂಗ್ ಬಂದು ಅವ್ರು ಬಂದು ಕುಂತು ಅವ್ರು ಮಾತಾಡ್ಸಿ, ಏ ನೀವು ಬೆಸ್ಟ್ ಹಾಡಿರಪ್ಪ ಅಂತ ಸಾವಿರ ಸಾವಿರ ಐನೂರು ರೂಪಾಯಿ ಅವ್ರಿಗೆ ಕೊಟ್ಟು ಅವ್ರು ಗುರುತಿಸಿ ಅವ್ರಿಗೆ ಇದನ್ನ ಮಾಡಿ ಹೋಗೋದ ವ್ಯಕ್ತಿಗಳು ಸರ.
ಹ್ಮ್ ಹೌದು ಸರ್. ಏ ನಮಗಿದು ಬಾಳ ಸಂತೋಷ, ಬಾಳ ಅನುಕೂಲ ಆಗೈತ್ರಿ ಇದು. ಅಂದ್ರ ಜನಪದ ಕಲೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕ ಇಂಥದಕ್ ಬಾಳ ಸಹಕಾರ ಕೊಟ್ಟಂತ.
ಶಾಸಕರು ನಮ್ಮ ಬೆನ್ನೆಲುಬಾಗಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡ್ತಾ ಇದಾರೆ ಅಂದ್ರೆ
ನಾವು ನಮ್ಮ ಸಂಘಟನೆಯಿಂದ ಚಿರಋಣಿನ ಆಗಿರ್ತೇವೆ ಅಂತ ಹೇಳಿ ಇಷ್ಟಪಡ್ತೇವೆ.
ಆ ದೇವತಾ ಮನುಷ್ಯರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಸರ್.